Hello my dear friends, ನಾನು ನಿಮ್ಮ Shweta. Welcome to today's vlog. ಇವತ್ತಿನ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಹೊಸ ಮನೆಗೆ ಬಾಗಿಲನ್ನ ಕೂರಿಸಿದ್ವಿ. ವಾಸ್ಕಲ್ ಪೂಜೆ ಅಂತ ಹೇಳ್ತೀವಲ್ವ, ಆ ಹೊಸ್ಲು ಪೂಜೆ, ಬಾಗಿಲು ಪೂಜೆ ಎಲ್ಲ ಮಾಡೋ ಪ್ರೋಗ್ರಾಮ್ನ ಅವತ್ತು ದಿನ ಚೆನ್ನಾಗಿದೆ ಅಂತ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಏನೋ ಪರ್ಸ್ನಲ್ ರೀಸನ್ಗೋಸ್ಕರ, ಫ್ಯಾಮಿಲಿ ರೀಸನ್ಗೋಸ್ಕರ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡಲಿಲ್ಲ. ಅಮ್ಮನ ಮನೆಗೆ ಹೋಗಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೇ. ಫಸ್ಟ್ ಇಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ನಾವೆಲ್ಲ ಈಗ ರೆಡಿಯಾಗಿದ್ದೀವಿ. ಬೆಳಗ್ಗೆನೇ ಸ್ವಲ್ಪ ರಸಾಯನ ಥರ ಮಾಡೋಣ ಅಂತ ಸ್ವಲ್ಪ ಬಾಳೆಹಣ್ಣು, ಆ್ಯಪಲ್ಲು, ಜೇನುತುಪ್ಪ, ತುಪ್ಪ, ಹಾಲು ಮತ್ತು ಬೆಲ್ಲ, ಕಾಯಿ ತುರಿ ಇದನ್ನೆಲ್ಲ ಹಾಕಿ ಒಂದು ರಸಾಯನ ಥರ ಮಾಡಿದ್ದೆ. ಆಮೇಲೆ ನಾನು, ಮಕ್ಕಳು, ಹಸ್ಬೆಂಡು ಎಲ್ಲ ಈಗ ಸೈಟ್ ಕಡೆ ಹೋಗ್ತಾಯಿದ್ದೀವಿ. ಬಾಗಿಲನ್ನ ಕೂರಿಸಿದ್ವಿ. ಸೊ ಇವತ್ತಂತೂ ತುಂಬಾ ಒಳ್ಳೆ ದಿನ, ಅದಕ್ಕೆ ಬಾಗಿಲನ್ನ ಕೂರಿಸಿ ಅದಕ್ಕೆ ಪೂಜೆ ಮಾಡೋಣ, ಲಕ್ಷ್ಮೀ ಪೂಜೆ, ಶಿವನ ಪೂಜೆ, ವಾಸ್ತು ದೇವನ ಪೂಜೆ ಅಂತ ಹೇಳ್ತೀವಿ, ಅದನ್ನೆಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೇ ಈಗೆಲ್ಲ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗೋಷ್ಟರಲ್ಲಿ ಡೈಲಿ ಕ್ಯೂರಿಂಗ್ ಮಾಡ್ತಾ ಇದ್ದಾರಲ್ಲ ಅಂದ್ರೆ ನೀರಂದರೆ ನೀರು, ಎಲ್ಲ ಐಟಮ್ಸನ್ನು ಜೋಡಿಸ್ಕೊಂಡಿದ್ವಿ. ನಾನು ಮುಂದಿನ ಬ್ಲಾಗಲ್ಲಿ ತೋರಿಸ್ತೀನಿ. ಇದು ಫ್ರೆಶ್ಶಾಗಿ ಹಾಕೋಣ, ಏನು ಪ್ರೆಸೆಂಟ್ ಅಪ್ಡೇಟ್ ಅಂತ ತೋರಿಸೋಣ ಅಂತ ಹಾಕ್ತಾಯಿದ್ದೀನಿ. ಫೋ ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ತುಂಬ ತುಂಬಾ ಬ್ಯುಸಿ ಇತ್ತು. ಏನೋ ಒಂದು ಮಾಡಿ ಹಾಕೋಕ್ಕೆ ನನಗೆ ಇಷ್ಟ ಆಗಲ್ಲ, ಸ್ವಲ್ಪ ನೀಟಾಗಿ ಮಾಡೋಣ ಅಂತ ತಲೆಯಲ್ಲಿತ್ತು. ಅದಕ್ಕೇ ನಿಧಾನಕ್ಕೇ ಹಾಕೋಣ ಅಂತ ಈಗ ವ್ಲಾಗ್ನ ಹಾಕ್ತಾಯಿದ್ದೀನಿ. ಎಲ್ಲ ಅರೇಂಜ್ ಮಾಡ್ಕೊಂಬಂದಿದ್ದೆ. ಅತ್ತೆ ನಮ್ಮ ಹಸ್ಬೆಂಡ್ ಅಕ್ಕನ ಮನೇಲಿದ್ರಲ್ಲ, ಅಲ್ಲಿಂದ ಅವ್ರನ್ನೂ ಪಿಕಪ್ ಮಾಡಿಕೊಂಡು, ಮತ್ತು ಇವರು ನಮ್ಮ ಚಿಕ್ಕತ್ತೆ ಥರ, ಚಿಕ್ಕತ್ತೆ ಇವರು, ಇವರು ನಮ್ಮ ರೈಟ್ ಲೆಫ್ಟ್ ಸೈಡಲ್ಲಿರೋದು ನಮಗೆ ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮ ಅವರು, ಇವರು ನಮ್ಮ ಚಿಕ್ಕತ್ತೆ ಅಂತ ಹೇಳ್ತೀವಿ. ಅವರು ಬಂದಿದ್ದರು, ಅವ್ರನ್ನೂ ಪಿಕಪ್ ಮಾಡಿಕೊಂಡು ಕಾರಲ್ಲಿ ಈಗ ಎಲ್ಲರೂ ಬಂದಿದ್ದೀವಿ. ಮತ್ತು ಅಕ್ಕನ ಮಕ್ಕಳೆಲ್ಲ ಗಾಡಿಯಲ್ಲಿ ಬಂದರು, ಎಲ್ಲರೂ ಇಲ್ಲಿ ಸೇರಿದ್ವಿ. ಆಮೇಲೆ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಮಣ್ಣು ಅಂದರೆ ಮಣ್ಣು, ಅಲ್ಲೆಲ್ಲ ಕಡೆ ನೀರು ನೀರು ನಿಂತಿತ್ತು. ಅಂದರೆ ಪೂಜೆ ಮಾಡೋಕ್ಕೆ ಏನೇನೋ ಪ್ಲ್ಯಾನ್ ಮಾಡ್ಕೊಂಬಂದಿದ್ದೆ, ಎಲ್ಲ ತಂದಿದ್ದೆ, ರಂಗೋಲಿ ಹಿಟ್ಟು ಅದು ಇದು ಎಲ್ಲ ಐಟಮ್ಸು ಎಲ್ಲ ಪ ಭಟ್ರು ಈ ಥರ ಹೇಳಿದರು, ಈ ಥರ ಎಲ್ಲ ಮಾಡಿ ಅಂತ ಹೇಳಿದರು. ಹೆಂಗಿದ್ರು ಬಾಗಿಲು ಪೂಜೆನಲ್ವ, ನೀವೇ ಮಾಡ್ಕೋಬೋದು ಅಂತ ಹೇಳಿದ್ರು. ಅದಕ್ಕೆ ನಾವೇ ಮಾಡ್ಕೊಂಡ್ವಿ. ಎಲ್ಲ ರಂಗೋಲಿ ಪುಡಿ ಎಲ್ಲ ತಂದಿದ್ದೆ. ಅಲ್ಲೇ ಒಂದು ಸಿಮೆಂಟ್ ಕಲ್ಲಿತ್ತಲ್ಲ, ಅದನ್ನೇ ಇಟ್ಟು ಅದ್ರ ಮೇಲೆ ರಂಗೋಲಿ ಎಲ್ಲ ಹಾಕಿದ್ದೀನಿ. ಈಗ ವೀಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ನೋಡ್ತಾ ಇದ್ದೀನಿ, ಒಂದು ಸೈಡ್ ರೌಂಡ್ ರೌಂಡ್ ಹಾಕಿದ್ದೀನಿ, ಇನ್ನೊಂದು ಸೈಡು ರೌಂಡ್ ರೌಂಡ್ ಹಾಕಿರಲಿಲ್ಲ. ಅರ್ಜೆಂಟಲ್ಲಿ ಒಂಥರ ನೀರು ನೀರು ನೋಡ್ಬೋದು, ಅಲ್ಲೆಲ್ಲ ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಅದು ಬೇರೆ ನನಗೆ ಸೀರೆ ಅನ್ಕಂಫರ್ಟಬಲು, ಅದು ಹೆವೀ ಸೀರೆ ಇದು, ಸಿಕ್ಕಾಪಟ್ಟೆ ಅನ್ಕಂಫರ್ಟಬಲ್ ಅನಿಸ್ತಾಯಿತ್ತು. ಬಟ್ ಏನೂ ಮಾಡಲ್ಲ, ಪೂಜೆ ಮಾಡೋಕ್ಕಾಗಲ್ಲ. ಪೂಜೆ ಅಂದರೆ ಈ ಥರ ಸ್ಯಾರಿ ಉಟ್ಕೋಬೇಕಾಗತ್ತೆ ಅಂತ ಈ ರೀತಿಯೇ ಉಟ್ಕೊಂಡ್ಬಂದಿದ್ದೆ. ಕಲರ್ ಇಷ್ಟ ಆಯಿತು. ಆಮೇಲೆ ಎಲ್ಲ ನೋಡಿ ಕರ್ಪೂರ, ರಸಾಯನ ಮತ್ತು ಹಾಲು, ಫ್ರೂಟ್ಸು ಮತ್ತು ಗಂಗಾಜಲ, ಗಂಜುಳ, ಕರ್ಪೂರ ಮತ್ತು ಒಂದು ಬೆಳ್ಳಿ ಗಣೇಶನೂ ತೊಗೊಂಡಿದ್ವಿ. ಈ ಪೂಜೆಗೆ ಬಾಗಿಲ ಮೇಲೆ ಬೆಳ್ಳಿ ಗಣೇಶ ಇಟ್ಟುನೇ ಪೂಜೆ ಮಾಡಬೇಕಂತೆ, ತುಂಬಾ ಒಳ್ಳೆಯದಂತೆ. ಭಟ್ರು ಏನು ಹೇಳಿದ್ರು ಅಂದರೆ, ಸ್ಟಾರ್ಟಿಂಗಲ್ಲಿ ಈಗ ನಾವು ಅದು ಮರದ್ದು ಏನದು ಬಾಗಿಲ್ದು ವಾಸ್ಕಲ್ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಬಂದ್ವಿ. ಮುಂದೆ ತೋರಿಸ್ತೀನಿ ಅದನ್ನು. ಅದಕ್ಕೆ ಫಸ್ಟು ಒಂದು ಪ್ಲೇಟ್ನ ತೊಗೊಂಡು ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಏನದು ಅರಶಿನ, ಅಡಿಗೆ ದೇವ್ರದ್ದು ಅರಶಿನ ಮತ್ತು ಗಂಜಳ ಮತ್ತು ಇನ್ನೇನು ಗಂಗಾಜಲ ಏನಾದರೂ ಇದ್ದರೆ ಆಮೇಲೆ ನೀರಲ್ಲಿ ಹಾಕಿ ಚೆನ್ನಾಗಿ ಕಲಸಿ ಇಡೀ ಬಾಗಿಲಿಗೆ ಅದನ್ನು ಹಚ್ಚಬೇಕಂತೆ. ಅದು ಅದರಲ್ಲಿ ಏನಾದರೂ ದೋಷಗಳಿದ್ದರೆ ಅದೆಲ್ಲ ಪರಿಹಾರ ಆಗುತ್ತೆ. ಆ ಥರ ಹಚ್ಚಬೇಕು ಅಂತ ನಾನು ಮುಂದೆ ತೋರಿಸ್ತೀನಿ. ಅದನ್ನೆಲ್ಲ ಹಾಕಿ ಒಂಥರ ಪೇಸ್ಟ್ ಥರ ಮಾಡಿಕೊಂಡು ಫುಲ್ಲು ಬಾಗಿಲಿಗೆ ಹಚ್ಚಿದ್ವಿ. ಆಮೇಲೆ ಇಲ್ಲಿ ಅತ್ತೆ ಎಲ್ಲ ಹೇಳ್ತಾಯಿದ್ರು, ಅದಕ್ಕೆ ಒಂದು ಏನೋ ಬುತ್ತಿ ಥರ ಕಟ್ಟಬೇಕು, ಅದನ್ನೇನೋ ಅಂತಾರೆ ಗಂಟನ್ನ, ಏನದು ಅರ್ಶಿನದ್ದು ಒಂದು ಬಟ್ಟೆ ಥರ ಮಾಡಿ ಅದರಲ್ಲಿ ಸ್ವಲ್ಪ ಅಕ್ಕಿ, ಆಮೇಲೆ ಇದು ನವಧಾನ್ಯ ಅಂತ ಹೇಳ್ತಾರಲ್ವ, ನನಗೆ ಪೂಜೆ ಪುನಸ್ಕಾರ ಅಷ್ಟೆಲ್ಲ ಗೊತ್ತಿಲ್ಲ, ಅದಕ್ಕೆ ಅವ್ರು ಹೇಳ್ದಂಗೆ ಮಾಡ್ತಾಯಿದ್ದೀನಿ, ಭಟ್ರು ಹೇಳ್ದಂಗೆ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋದು ಒಂದೇ, ಭಕ್ತಿಯಾಗಿ ಪೂಜೆ ಮಾಡೋದು ಒಂದೇ. ಅವ್ರು ಬಟ್ ಏನೇ ಹೇಳಿದ್ರು ನಾನು ಫಾಲೋ ಮಾಡ್ತೀನಿ, ಯಾಕೆ ಏನು ಅಂತ ಕ್ವೆಶನ್ ಮಾಡಲ್ಲ. ಯಾಕೆಂದರೆ ಅವ್ರ ನಂಬಿಕೆ, ನಾನು ಅವ್ರು ನಂಬ್ತೀನಿ, ಅವ್ರ ನಂಬಿಕೆನ ನಂಬ್ತೀನಿ ಅಷ್ಟೇ. ನನಗೆ ಅದೇನೋ ಎಲ್ಲ ಲಾಜಿಕ್ಸ್ ಎಲ್ಲ ಹುಡ್ಕಕ್ಕೆ ಹೋಗಲ್ಲ, ಸರಿ ಹೇಳ್ತಾರೆ ಮಾಡ್ತಾಯಿರ್ತೀನಿ ಅಷ್ಟೇ ನಾನು. ಸರಿ ಆ ಥರ ಹೇಳಿದ್ರು. ಆಮೇಲೆ ಅಲ್ಲಿ ಇರೋರೆ ಕಾರ್ಪೆಂಟ್ರಿಗೆಲ್ಲ ಒಂದು ಜೊತೆ ಬಟ್ಟೆ ಕೊಡಬೇಕು, ಆಮೇಲೆ ಕೆಂಪು ಟವಲ್ ಕೊಡಬೇಕು, ಅದೆಲ್ಲ ಬಾಕ್ಸ್ ಓಪನ್ ಮಾಡಿದ್ನಲ್ಲ ಅದೇ ಗಣೇಶ. ಮುಂದಿನ ವ್ಲಾಗಲ್ಲಿ ಯಾವಾಗಾದ್ರು ಡೀಟೇಲಾಗಿ ತೋರಿಸ್ತೀನಿ. ಇದೇ ಟೀಕ್ ಅಲ್ಲಿ ಮಾಡಿದ್ದು ಇದು ಮರದ್ದು ಡೋರ್ ಫ್ರೇಮ್ ಇದು, ವಾಸ್ಕಲ್ ಅಂತ ಹೇಳ್ತಾರಲ್ಲ. ನನಗೆ ಮನೆ ಕನ್ಸ್ಟ್ರಕ್ಷನ್ಸ್ ಬಗ್ಗೆನೂ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಗೊತ್ತಿರೋದು ಬರೀ ಮನೆ ಮನೆ ಮೇಂಟೆನೆನ್ಸು ಮತ್ತು ಮಕ್ಳಿಗೆ ಓದಿಸೋದು, ನಾನು ಓದ್ಕೊಳ್ಳೋದು, ಬರೀ ಲೆಕ್ಚರಿಂಗ್ ಮಾತ್ರ. ಇವೆಲ್ಲ ಏನು ಐಡಿಯಾನೇ ಇಲ್ಲ ಫ್ರೆಂಡ್ಸ್, ಎಷ್ಟೊಂದು ಜನಕ್ಕೆ ಇರಲ್ಲ. ಬಟ್ ನನಗೆ ಇನ್ನೂ ಐಡಿಯಾ ಇಲ್ಲ ಅಂತಲೇ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಆಡ್ಕೊಳ್ತಾ ಇರ್ತಾರೆ, ನಿನಗೇನು ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಅಂತ. ಸರಿ ನನಗೇನು ಗೊತ್ತಿಲ್ಲ ಬಿಡಪ್ಪ ಅಂತ ಇರ್ತೀನಿ. ಅಂದರೆ ತಿಳ್ಕೊತಾ ಇರ್ತೀನಿ ನಾನು, ಏನು ಗೊತ್ತಾ, ಫುಲ್ಲು ಓದೋದ್ರಲ್ಲಿ ಮುಳುಗೋಗಿರ್ತೀನಿ. ಇದೆಲ್ಲ ಏನು ಹಸ್ಬೆಂಡ್ ಇದ್ದಾರಲ್ಲ ಮ್ಯಾನೇಜ್ ಮಾಡ್ಕೋತಾರೆ ಅನ್ನೋ ಲೆವೆಲ್ಗೆ. ಆಮೇಲೆ ಇದೆಲ್ಲ ಪೂರ್ಣ ಪೂಜೆ ಪುನಸ್ಕಾರ ಹೇಳಿದ್ರಲ್ಲ, ಅದೆಲ್ಲ ನಾನು ನೀಟಾಗಿ ಮಾಡ್ಕೊಂಬಂದೆ. ಅದು ಎಲ್ಲ ಪ್ರತಿಯೊಂದೂ ತಂದಿದ್ದೆ, ಎಲ್ಲ ಒಂದು ಲಿಸ್ಟ್ ಮಾಡ್ಕೊಂಬಿಡ್ತೀನಿ, ಒಂದೊಂದು ಹೇಗೆ ಹೇಗಿದೆ ಅಂತ ಒಂದೊಂದೇ ನೀಟಾಗಿ ಟಿಕ್ ಮಾಡ್ಕೊಂಡು ಬರ್ತಾಯಿರ್ತೀನಿ. ನೋಡಿ ನಾನು ಹೇಳಿದ್ನಲ್ಲ, ಅಡ್ಗೆ ಅದು ಅರಶಿನ ಮತ್ತು ಗಂಜುಳ ಹಾಕಬೇಕಂತೆ, ಆಮೇಲೆ ಅದೇ ಗಂಗಾಜಲ, ಅದನ್ನು ನೀರು ಅದನ್ನೆಲ್ಲ ಹಾಕಿ ಎಷ್ಟೊಂದು ಪೇಸ್ಟ್ ಗೊತ್ತಾ. ಮುಂದೆ ಇದು ನಾನು ಇಷ್ಟೇ ಸಾಕು ಅಂದ್ಕೊಂಡು ಇಷ್ಟೇ ಕಲಿಸ್ತಾ ಇದ್ದೀನಿ, ಅಷ್ಟು ಸಾಲೇ ಇಲ್ಲ. ಮತ್ತೆ ಇನ್ನೊಂದು ತರಿಸಿ, ಇನ್ನೂ ಒಂದು ಅರ್ಧ ಕೆ ಜಿ ತರಿಸಿ ಅರಶಿನ ಫುಲ್ ಹಚ್ಚಬೇಕಂತೆ. ಅದು ಒಂಥರ ಹಸ್ಬೆಂಡ್ ಹೇಳಿದ್ದು ಆ್ಯಂಟಿ ಟರ್ಮೈಟ್ ಥರ, ಇದನ್ನು ಹುಳುಗಳೂ ಬಾಗಿಲಿಗೆ ಬೀಳಲ್ಲ ಅಂತ.
ಇನ್ನೊಂದು ಅದೊಂಥರ ಒಳ್ಳೆಯದು, ಪಾಸಿಟಿವ್ ವೈಬ್ಸು. ಮತ್ತು ಏನಾದರೂ ದೋಷ ಇರುತ್ತಲ್ವ, ಏನಾದರೂ ಇದ್ದರೆ ಆ ಬಾಗಿಲಲ್ಲಿ ಅದೆಲ್ಲ ವ್ಯಾನಿಷ್ ಆಗುತ್ತೆ, ಅದೆಲ್ಲ ಹಾಳ ಅಂದರೆ ಏನೂ ಆಗಲ್ಲ ಅನ್ನೋ ಲೆವೆಲ್ಗೆ ಅರಿಶಿನ ಅದು ಪಾಸಿಟಿವಿಟಿ ಅಂತ ಆ ಥರ ಹಚ್ಚೋದಂತೆ. ಸರಿ, ನಾನು ಆ ಥರನೇ ಫಾಲೋ ಮಾಡ್ತಿದ್ದೆ. ನನಗೆ ಟೈಮ್ ಆಗುತ್ತೆ ಒಬ್ಬಳೇ ಹಚ್ತಾಯಿದ್ರೆ ಅಂತ. ಆಸ್ ಆ್ಯಕ್ಚುಲಿ ಒಂದು ರೂಲ್ಸೇ ಇದೆಯಂತೆ, ಇದೆಲ್ಲ ಮನೆ ಏನದು ಹೆಂಗಸಿರ್ತಾರಲ್ಲ ವೈಫ್, ಅವ್ರು ಹಚ್ಚಬೇಕಂತೆ. ಅದನ್ನೆಲ್ಲ ಪೂರ್ತಿ ಎಲ್ಲ ಹಚ್ಚಿ ಆಮೇಲೆ ಪೂಜೆ ಮಾಡಬೇಕು. ಆ ಪೂಜೆಯಲ್ಲೂ ಕೆಲವು ಪ್ರೊಸೀಜರ್ ಇದೆ. ಅದು ಬೆಳ್ಳಿದು ಆದರೆ ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕಂತೆ. ಬೆಳ್ಳಿದು ವಿಗ್ರಹ ಇಟ್ಬಿಟ್ಟು ಆಮೇಲೆ ಒಂದು ವೀಳ್ಯದೆಲೆ ತೊಗೊಂಡು ಅದರಲ್ಲಿ ಅಡಿಕೆ ಮತ್ತು ಕಲ್ಸಕ್ಕರೆ ಮತ್ತು ಉತ್ತುತ್ತಿ ಅದನ್ನೆಲ್ಲ ಇಟ್ಟು, ಬಾಳೆಹಣ್ಣಿಟ್ಟು ಫ್ರೂಟ್ಸ್ ಇಟ್ಟು ಅದಕ್ಕೆ ಮತ್ತೆ ಅಗರಬತ್ತಿಯಲ್ಲಿ ಪೂಜೆ ಮಾಡಿ, ಆಮೇಲೆ ಅದು ಬಾಗಿಲಿರುತ್ತಲ್ಲ ಅದ್ರ ಕೆಳಗಡೆ ಎಲ್ಲ ಹಾಲು ಹಾಕಿ ಮತ್ತು ನನ್ನ ಏನದು ಪಂಚಲೋಹದು ಒಂದು ಬರುತ್ತಲ್ಲ, ಅದು ಏನದು ಗೋಲ್ಡು ಸಿಲ್ವರು ಅದನ್ನೆಲ್ಲ ಹಾಕಬೇಕು, ಅದ್ರ ಕೆಳಗಡೆ ಎಲ್ಲ ಹಾಕಬೇಕಂತೆ. ಏನೇನೋ ಪ್ರೊಸೀಜರ್ ಇದೆ, ಅದನ್ನೆಲ್ಲ ಇವ್ರು ಹೇಳ್ತಾಯಿದ್ರು, ಇವ್ರಿಗೆ ಗೊತ್ತಿತ್ತು, ಇವ್ರಿಗೂ ಕೇಳ್ಕೊಂಡಿದ್ರು. ನಾನು ಸ್ವಲ್ಪ ನನಗೂ ಹೇಳಿದರು ಭಟ್ರು ಈ ಥರ ಎಲ್ಲ ಮಾಡಿ ಒಳ್ಳೆಯದಾಗತ್ತೆ ಅಂತ. ನಾವು ಸೇಮ್ ಟು ಸೇಮ್ ಹಾಗೆ ಫಾಲೋ ಮಾಡಿದ್ವಿ. ಆಮೇಲೆ ಹಸ್ಬೆಂಡ್ ಸಿಂಗರ್ ಆಗಿರೋದ್ರಿಂದ ಮಂತ್ರ ಅದೆಲ್ಲ ಅವರೇ ಹೇಳ್ತಾಯಿದ್ರು, ಮಗಳಿಗೂ ಹೇಳ್ಕೊಟ್ಟಿದ್ರು. ಅವಳು ನೋಡ್ತಾ ಇರ್ಬೋದು, ಮೊಬೈಲ್ ನೋಡ್ಕೊಂಡು ಕೆಲವೆಲ್ಲ ನೋಡ್ಕೊಂಡು ಹೇಳ್ತಿದ್ರು, ಕೆಲವು ಅವಳಿಗೆ ಬರ್ತಿತ್ತು. ಸೊ ಈ ಥರ ಎಲ್ಲ ಶಾಸ್ತ್ರೋಕ್ತವಾಗೇ ಆಯಿತು. ನೈನ್ ಟು ಟೆನ್ ಥರ್ಟಿ ಆ ಥರ ಮುಹೂರ್ತ ಇದ್ದಿದ್ದು, ಒಳ್ಳೆ ಟೈಮು ಅಂತ ಹೇಳ್ತಾರಲ್ವ, ಆ ಥರ ಇತ್ತು. ಅದನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಟೈಮ್ ಸರಿಗಾಯಿತು. ಒಂಥರ ಬಿಸಿಲು ಅಂದರೆ ಬಿಸಿಲು, ನಾನು ಹೋಗೋಬೇಕಾದ್ರೆ ಎಷ್ಟು ಫ್ರೆಶ್ ಆಗಿದ್ನಲ್ಲ, ಬರಬೇಕಾದ್ರೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ವೀಡಿಯೋ. ಮುಖ ಎಲ್ಲ ಬಾಡೋಗಿದೆ, ಫುಲ್ಲು ಮುಖ ಎಲ್ಲ ಟ್ಯಾನ್ ಆಗೋಗಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಖುಷಿ ಆಯ್ತಪ್ಪ, ಇದೊಂಥರ ನೆಮ್ಮದಿಯಾಗಿ ಏನೋ ಒಂದು ಪೂಜೆ ಮಾಡ್ತೀವಿ ಅಂದರೆ ಎಷ್ಟು ಒಂಥರ ಪಾಸಿಟಿವಿಟಿ ಆಗುತ್ತೆ. ಅರ್ಶಿನ ಅಂತೂ ಹಸ್ಬೆಂಡ್ ಡ್ರೆಸ್ ನೋಡಬೇಕಿತ್ತು, ಒಳ್ಳೆ ಹೋಲಿ ಆಡ್ದಂಗಿತ್ತು, ಫುಲ್ ಮೆತ್ತು ಮೆತ್ತು ಮೆತ್ತು. ಆಮೇಲೆ ಒಬ್ರು ಇಬ್ಬರ ಕೈಯಲ್ಲೇ ಆಗಲ್ಲ ಅದು, ಆ್ಯಕ್ಚುಲಿ ಗಂಡ ಹೆಂಡ್ತಿನೇ ಮಾಡಬೇಕು ಅಂತ. ಬಟ್ ಮನೆಯವ್ರು ಎಲ್ಲರೂ ಮಾಡಿದ್ವಿ, ಅದೊಂಥರನೇ ಖುಷಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಮನೆಯವರೆಲ್ಲ ಸೇರಿಕೊಂಡು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ನಗಾ ನಗಾಡ್ತಾ ಇರ್ತೀವಿ ಎಲ್ಲರೂ ಸೇರಿಕೊಂಡ್ರೆ ಅಂತೂ. ಅತ್ತೆನೂ ಅಷ್ಟೇ, ಪಾಪ ಅವ್ರು ವಯಸ್ಸಾಗಿದ್ರು ತುಂಬಾ ಹೆಲ್ಪ್ ಮಾಡಿಕೊಟ್ರು. ನಾನು ಯಾವಾಗಲೂ ಅಷ್ಟೇ, ಅವ್ರು ಏನೇ ಹೇಳಿದ್ರು ರೂಲ್ಸು ಅದೆಲ್ಲ ಹಿಂಗೆ ಮಾಡು ಹಿಂಗೆ ಮಾಡು ಅಂದರೆ ಕೇಳ್ತಾ ಇರ್ತೀನಿ. ಯಾಕೆಂದರೆ ಅವ್ರಿಗೆ ಗೊತ್ತಿರೋಷ್ಟು ನಮಗೇನೂ ಗೊತ್ತಿರಲ್ಲ. ಅವರು ಅಷ್ಟೇ ಚೆನ್ನಾಗಿ ಒಳ್ಳೆ ರೀತೀಲಿ ಹೇಳ್ತಾ ಇರ್ತಾರೆ, ಹಿಂಗೆ ಮಾಡಮ್ಮ ಹಿಂಗೆ ಮಾಡು, ಭಟ್ರು ಹಿಂಗೆ ಹೇಳಿದ್ದಾರೆ ಅತ್ತೆ ಅಂದರೆ ಅವರು ಹಾಗೆ ಕಲಿತಾ ಇರ್ತಾರೆ. ಸೊ ಆ ರೀತಿ. ಆಮೇಲೆ ಇವರು ಹತ್ರ ಚಿಕ್ಕತ್ತೆನೂ ಈ ಥರ ಮಾಡಿ, ಆಮೇಲೆ ಒಂದು ಟವಲ್ ಕಟ್ಟಿ ಮೇಲೆ ಅದು ಅಕ್ಕಿ ಎಲ್ಲ ಕಟ್ಟಬೇಕು, ಅದೆಲ್ಲ ದವಸ ಧಾನ್ಯ ಮನೇಲಿ ಯಾವಾಗಲೂ ಇರುತ್ತೆ ಅಂತ ಈ ಥರ ಎಲ್ಲ ರೂಲ್ಸ್ಗಳಿರುತ್ತಲ್ಲ. ಆಮೇಲೆ ಅದನ್ನೆಲ್ಲ ಫಾಲೋ ಮಾಡಿಕೊಂಡು ನಗಾಡಿಕೊಂಡು, ಬಿಸಿಲು ಅಂದರೆ ಬಿಸಿಲು, ಅಲ್ಲಿ ನೀರು ನೀರು ಬೇರೆ ಇತ್ತಲ್ಲ, ಒಂದು ಸಿಕ್ಕಿದ್ರೆ ಇನ್ನೊಂದು ಸಿಗ್ತಾ ಇರಲಿಲ್ಲ. ಇದು ಆಮೇಲೆ ಒಳಗಡೆ ಈಗ ಮೇನ್ ಬಾಗಿಲು ಪೂಜೆ ಮಾಡಿದ್ವಲ್ಲ, ಒಳಗಡೆನೂ ಅದೇ ಥರ ಪೂಜೆ ಮಾಡಬೇಕು, ಸೇಮ್ ಪ್ರೊಸೀಜರು. ಬಟ್ ಇಲ್ಲಿ ಏನು ಅಂದರೆ ಅದೇ ಎಲ್ಲ ದೀಪ ಎಲ್ಲ ಹಚ್ಬಿಟ್ಟು ಎಲ್ರಿಗೂ ಅರಶಿನ ಕುಂಕುಮ ಎಲ್ಲ ಕೊಟ್ಟು ಎಲ್ರಿಗೂ ಇಷ್ಟಿಷ್ಟು ಅಮೌಂಟು ಅಂತ ಕೊಡಬೇಕಾಗತ್ತೆ. ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಮತ್ತು ಹೆಣ್ಮಕ್ಳಿಗೆಲ್ಲ ನಮ್ಮ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಮಾಡಬೇಕಾಗತ್ತೆ. ಆಮೇಲೆ ಈ ರೀತಿ ಏನೋ ಹೇಳ್ತಾಯಿದ್ರು ಚಿಕ್ಕತ್ತೆ ಮತ್ತು ನಮ್ಮತ್ತೆ ಎಲ್ಲ ಹೇಳ್ತಾಯಿದ್ರು, ಈ ಥರ ಎಲ್ಲ ದಾರ ಕಟ್ಟಬೇಕಾಗುತ್ತೆ. ಅದೆಲ್ಲ ನಾವು ಥಿಂಕ್ ಮಾಡೋಕ್ಕೆ ಹೋಗಲ್ಲ, ಏನು ಲಾಜಿಕ್ಕು ಏನು ರೀಸನ್ ಇದೆಲ್ಲ ಏನೂ ಇದು ಮಾಡಿಲ್ಲ. ಅವ್ರು ಹೇಳ್ತಾಯಿದ್ರು, ನಾವು ಫಾಲೋ ಮಾಡ್ತಾಯಿದ್ವಿ. ಭಟ್ರು ಹೇಳಿದ್ರು, ನಾವು ಫಾಲೋ ಮಾಡಿದ್ವಿ. ಒಂಥರ ಖುಷಿ ಆಯಿತು ನೋಡಿ. ಅವರೆಲ್ಲ ಬಂದಿದ್ರಲ್ಲ, ಅವ್ರಿಗೆಲ್ಲನೂ ಸ್ವೀಟು ಅದೇನೇನು ತಂದಿದ್ವಿ ನಾವು ಅದನ್ನೆಲ್ಲ ಕೊಟ್ಟು, ಮತ್ತು ಯಾರು ಕಾರ್ಪೆಂಟ್ರಿಗೆ ಅವ್ರಿಗೆಲ್ಲ ಅಲ್ಲಿ ಹೇಳ್ತಾರೆ ಇಷ್ಟಿಷ್ಟು ಏನೇನು ಕೊಡಬೇಕು ರೂಲ್ಸ್ ಅಂತ, ಅದ್ರ ಥರ ನಾವು ಮಾಡ್ಕೊಂಡ್ವಿ. ಆಮೇಲೆ ನೋಡ್ತಾ ಇರ್ಬೋದು ಮಕ್ಕಳು ಎಲ್ಲ ಫುಲ್ ಟ್ಯಾನಾಗಿ ಹೋಗಿದ್ದಾರೆ. ಕಾರಲ್ಲಿ ಕೂತ್ಕೊಂಡು ಅಷ್ಟೇ ಬ್ಲ್ಯಾಕ್ ಕಲರ್ ಸೀಟ್ ಅಲ್ವಾ, ಫುಲ್ಲು ಒಂಥರ ಸೆಕೆ ಸೆಕೆ ಫುಲ್ಲು ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಾನಂತೂ ಅಲ್ಲಿ ಪೂಜೆ ಮುಗಿಸಿದ್ಮೇಲೆ ಅಲ್ಲಿ ಎಲ್ಲೋ ಮುಂದೆ ಹೋಗ್ಬಿಟ್ಟು ಕೂತ್ಕೊಂಡ್ಬಿಟ್ಟೆ, ಸಾಕು ಸಾಕಾಗೋಯ್ತು. ಅತ್ತೆ ಅಂತೂ ಫುಲ್ಲು ಅಷ್ಟೇ, ಎಷ್ಟು ಎಷ್ಟು ಬಿಸಿಲು ಅಂತ. ನಾನು ಬೆಳಗ್ಗಿಂದ ಏನೂ ತಿಂದಿರಲಿಲ್ಲ, ಅದಕ್ಕೆ ರಸಾಯನ ಮಿಕ್ಕಿತ್ತು ಅಂತ ಅದೇ ತಿಂತಾಯಿದ್ದೆ. ನನ್ನ ಕಸಿನು, ನಾನು ಹೇಳಿದ್ನಲ್ಲ ನಮ್ಮ ಹಸ್ಬೆಂಡ್ ಅಕ್ಕನ ಮಗ, ಅದನ್ನು ಶೂಟ್ ಮಾಡ್ತಿದ್ದೆ, ಏನಕ್ಕ ತಿಂತಿದ್ಯಾ ಅಂತ. ಸುಸ್ತು ಸುಸ್ತು, ಅದಕ್ಕೆ ಸ್ವಲ್ಪ ತಿನ್ನೋಣ ಅಂತ ತಿಂತಾಯಿದ್ದೆ. ಆಮೇಲೆ ಅವನು ಹೇಳ್ತಾ ಇದ್ದ, ನಾನು ಎಲ್ಲರದ್ದು ವೀಡಿಯೋ ಶೂಟ್ ಮಾಡಿದೆ, ನಂದೇ ಯಾರೂ ಶೂಟ್ ಮಾಡಿಲ್ಲ ಅಂತ. ಈಗ ಮಾಡ್ತಿದ್ದಾನಲ್ಲ ಪರ್ಪಲ್ ಪರ್ಪಲ್ ಅಂತೀನಿ, ಇದೊಂಥರ ನೇರಳೆ ಹಣ್ಣಿನ ಬಣ್ಣದ ಶರ್ಟ್ ಅವನು. ಅವ್ನು ನಮ್ಮ ಹಸ್ಬೆಂಡ್ ಅಕ್ಕನ ಮಗ, ಚಿಕ್ಕ ಮಗ ನಿರಂಜನ್ ಅಂತ. ಅವನು ಪಾಪ ಹೆಲ್ಪ್ ಮಾಡ್ತಾರಪ್ಪ, ಎಷ್ಟು ಹೆಲ್ಪ್ ಮಾಡ್ತಾರೆ. ಆಮೇಲೆ ಅವರೆಲ್ಲ ವೀಡಿಯೋ ಎಲ್ಲ ಎಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡ್ದೆ. ಸ್ಟಾರ್ಟಿಂಗ್ ಸ್ವಲ್ಪ ಅಲ್ಲಾಡ್ಸಿದಾರಲ್ಲ, ಅದೆಲ್ಲ ನನ್ನ ಮಗಳು ತರಿಸಿ ತೆಗ್ಸಿದ್ದು, ವೀಡಿಯೋ ಕ್ಯಾಪ್ಚರ್ ಮಾಡಿದ್ದು. ನಾನು ಹೇಳ್ದೆ ಇದನ್ನು ಕ್ಯಾಪ್ಚರ್ ಮಾಡೋದು, ತುಂಬ ಕೈ ಅಲ್ಲಾಡಿಸ್ತಾಳೆ ಅವಳು. ಬಟ್ ಇದೆಲ್ಲ ನಾನು ಸ್ವಲ್ಪ ಫಾಸ್ಟ್ ಮೋಷನಲ್ಲೇ ಇಟ್ಟಿದ್ದೀನಿ, ಯಾಕೆಂದರೆ ನಿಧಾನಕ್ಕೆ ತೋರಿಸಿದ್ರೆ ಅಂತ ಒಂಥರ ಬೋರ್ ಥರ ಹೋಗುತ್ತೆ. ಫಾಸ್ಟಲ್ಲಿ ಇಟ್ಟರೆ ಏನೇನು ಆಗ್ತಾಯಿದೆ ಅಂತ ಎಲ್ಲ ನೋಡ್ಬೋದಲ್ವ. ಸೊ ಈ ರೀತಿ ಆಯಿತು. ಒಳಗಡೆನೂ ದೇವ್ರ ಮನೇಲೂ ಆ ಬಾಗಿಲೆಲ್ಲ ಕೂರಿಸಿದ್ರು. ಸೇಮ್ ಇಲ್ಲಿ ಏನು ಪೂಜೆ ಮಾಡ್ತೀವಿ ಸೇಮ್ ಅಲ್ಲೂ ಕೂಡ ಮಾಡಬೇಕು. ಆಮೇಲೆ ಇದು ನಾನು ಸ್ವೀಟ್ ತಿನ್ನಿಸ್ಬಿಟ್ಟೆ ಹಸ್ಬೆಂಡ್ಗೆ, ಎಲ್ಲರಿಗೂ ಕೊಡ್ತಾಯಿದ್ದೆ, ಹಸ್ಬೆಂಡ್ಗೂ ಸ್ವೀಟ್ ತಿನ್ನಿಸ್ದೆ. ಅದು ನೋಡಿದ್ರೆ ವೀಡಿಯೋ ಕ್ಯಾಪ್ಚರ್ ಆಗಿರಲಿಲ್ಲ. ನನ್ನ ತಮ್ಮ ಮತ್ತೆ ಆಡ್ಕೋತಿದ್ದ, ತಮ್ಮ ಅಂದರೆ ಕಸಿನ್ ತಮ್ಮ ಹೇಳಿದ್ನಲ್ಲ ಅವ್ನು ನಿರಂಜನು, ಆಡ್ಕೋತಾ ಇದ್ದ. ಅಯ್ಯೋ ಇಲ್ಲೋ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ, ಇನ್ನೊಂದು ಸತಿ ತಿನ್ನಿಸಿ ಇನ್ನೊಂದು ಸತಿ ತಿನ್ನಿಸಿ ಅಂತ ಸ್ಲೋ ಮೋಷನಲ್ಲಿ ಕ್ಯಾಪ್ಚರ್ ಮಾಡ್ತೀನಿ ಅಂತ ಮತ್ತೆ ಆಡಿಕೊಂಡು ಮತ್ತೆ ತಿನ್ನಿಸ್ದ. ಆಮೇಲೆ ಇವ್ರು ನಮ್ಮ ಹಸ್ಬೆಂಡ್ ಅಕ್ಕನ ಅಕ್ಕ ಅವ್ರ ಹಸ್ಬೆಂಡು, ಅಂದರೆ ನಮ್ಮ ಹಸ್ಬೆಂಡ್ ಭಾವ ಆಗಬೇಕು, ಪಾಪ ಅವರು ಅಷ್ಟೇ ಎಲ್ಲ ತುಂಬ ಹೆಲ್ಪ್ ಮಾಡಿದ್ರು. ಆಮೇಲೆ ದೊಡ್ಡವರ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ತುಂಬ ನನಗಂತೂ ಈ ಥರ ಒಂಥರ ಪಾಸಿಟಿವ್ ವೈಬ್ಸು. ಎಲ್ಲರೂ ದೊಡ್ಡವರು ಏನೋ ಅಂದ್ಕೊಂಡಿರ್ತೀವಿ ಲೈಫಲ್ಲಿ, ಎಲ್ಲ ಆಗಬೇಕು, ಸುಸೂತ್ರವಾಗಿ ಆಗಬೇಕು ಅಂದರೆ ಒಳ್ಳೆ ಮನಸ್ಸಿರಬೇಕು ಫ್ರೆಂಡ್ಸ್. ಯಾವುದೇ ಕಪಟ ಇರಬಾರ್ದು, ಜಲಸಿ ಇರಬಾರ್ದು. ಏನು ನಮ್ಮ ಕೈಲಿ ಏನು ಒಳ್ಳೇದಾಗುತ್ತೋ ಬಿಡುತ್ತೋ, ಕೆಟ್ಟದಂತೂ ಮಾಡೋಕ್ಕೆ ಹೋಗಬಾರ್ದು, ಕೆಟ್ಟದ್ದು ಬಯಸೋಕ್ಕೆ ಹೋಗಬಾರ್ದು. ದೇವ್ರ ಮೇಲೆ ಎಲ್ಲ ಭಾರ ಹಾಕ್ಬಿಟ್ಟು ದೊಡ್ಡವ್ರದ್ದು ಆಶೀರ್ವಾದ ತುಂಬಾ ಮ್ಯಾಟ್ರಾಗುತ್ತೆ ಗೊತ್ತಾ. ನನಗಂತೂ ಅದು ತುಂಬಾ ಅನಿಸುತ್ತೆ.
ಏನೋ ಅಂತ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿರ್ತಾ ಇರ್ತೀವಿ, ಒಬ್ಬರಿಗೆ ಏನೋ ಗೊತ್ತಿಲ್ಲದೇನೋ ನೋವಿಸಿರ್ತೀವಿ. ದೊಡ್ಡವ್ರದ್ದು ಆಶೀರ್ವಾದ, ದೇವ್ರ ಆಶೀರ್ವಾದ ಇದೆ ಅಂದರೆ ಎಲ್ಲರೂ ಒಳ್ಳೆ ಒಳ್ಳೆಯದೂ ಒಳ್ಳೆಯದೇ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಆಮೇಲೆ ಈ ರೀತಿ ಎಲ್ಲ ಪೂಜೆ ಮಾಡಿದ್ವಿ. ಆಮೇಲೆ ಈ ಪೂಜೆ ಎಲ್ಲ ಮಾಡಾದಮೇಲೆ ಫಸ್ಟು ನಾನು ಹೋದೆ. ಯಾವ ಆವಾಗ ವೈಫ್ ಹೋಗಬೇಕಂತೆ ಮನೆ ಒಳಗಡೆ, ಬಲಗಾಲಿಟ್ಕೊಂಡು ಒಳಗಡೆ ಹೋಗಿ ಒಳಗಡೆ ದೇವ್ರ ಮನೆಯೆಲ್ಲ ಪೂಜೆ ಮಾಡಬೇಕಂತೆ. ಆಮೇಲೆ ಅದರ ಹಿಂದೆ ಹಸ್ಬೆಂಡ್ ಬರಬೇಕಂತೆ, ಆಮೇಲೆ ಮಕ್ಕಳು ಬರಬೇಕಂತೆ, ಆಮೇಲೆ ಮನೆಯವರೆಲ್ಲ ಬರಬೇಕಂತೆ. ನಾನು ಏನೇನು ಪ್ರೊಸೀಜರ್ ಇದೆಯಪ್ಪ ಅಂತ ನಗ್ತಾಯಿದ್ದೆ. ಅದು ಅಂದರೆ ಒಂಥರ ಚೆಂದ ರೂಲ್ಸ್ಗಳು. ಆಮೇಲೆ ಅಗರಬತ್ತಿ ಎಲ್ಲ ಒಂದು ಅದು ಮನೆಯೆಲ್ಲ ಫಸ್ಟ್ ಟೈಮ್ ಈ ಥರ ಹೊಗೆ ಹೊಗೆ ಮಾಡಿಕೊಂಡು, ನನಗೆ ಮೊದಲೇ ಒಳ್ಳೆ ಫ್ರೇಗ್ರೆನ್ಸು ಸ್ಮೆಲ್ ಅಂದರೆ ಇಷ್ಟ, ಎಷ್ಟು ಚೆನ್ನಾಗಿ ಅನಿಸ್ತಾಯಿತ್ತು ಅಲ್ಲೆಲ್ಲ. ಏನಂದರೂ ಅಲ್ಲೆಲ್ಲ ಚೆನ್ನಾಗಿದ್ರು ಕೂಡ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ. ಪಾಪ ಎಲ್ಲರೂ ನೋಡ್ಬೋದು ಎಷ್ಟು ಟ್ಯಾನಾಗಿ ಹೋಗಿದ್ದಾರೆ, ಸಾಕು ಸಾಕಾಗೋಯ್ತು ಅಂತ ಹೇಳ್ಬೋದು. ಈಗ ಹೇಳಿದ್ನಲ್ಲ, ಅದೇ ಮಗಳು ಮೊಬೈಲೆಲ್ಲ ನೋಡಿಕೊಂಡು ಮಂತ್ರಗಳು ಹೇಳ್ತಾಯಿದ್ಲು. ಅದೂ ಒಂಥರ ಪಾಸಿಟಿವಿಟಿ ಅಲ್ವಾ, ಹಂಗೆ ಅನಿಸುತ್ತೆ ನನಗೆ ಅದು ಮಂತ್ರಗಳು ಹೇಳ್ತಾಯಿದ್ರೆ. ಏನೇ ಒಂದು ದುಷ್ಟ ಶಕ್ತಿಗಳದ್ದು ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೂ ಅದೆಲ್ಲ ಹೋಗುತ್ತೆ. ಆ ಭಟ್ರು ಹಾಗೆ ಅಂದರು, ಅದೆಲ್ಲ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಸಣ್ಣದು ನೀವು ಏನಾದರೂ ಕಾರ್ಯ ಮಾಡ್ತೀರಾ, ದೊಡ್ಡೋರು ಏನೋ ಹೇಳ್ತಾರೆ, ನಾವು ಭಟ್ರೇನೋ ಹೇಳ್ತೀವಿ ಅಂದರೆ ಅದಕ್ಕೆ ರೀಸನ್ ಇರುತ್ತೆ, ಅದಕ್ಕೆಲ್ಲ ಲಾಜಿಕ್ಕೆಲ್ಲ ಹುಡ್ಕಕ್ಕೆ ಹೋಗಬೇಡಿ, ನಾವು ಏನು ಹೇಳ್ತೀವಿ ಅದನ್ನು ಫಾಲೋ ಮಾಡಿ. ಫಾಲೋ ಮಾಡದೇ ಇದ್ದರೆ ಲಾ ಏನೋ ಒಂದು ಲಾಸ್ ಆಗ್ಬೋದು, ಬಟ್ ಬಟ್ ಫಾಲೋ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದನ್ನು ಸುಮ್ಮನೆ ನಂಬಿಡಿ. ಕೆಲವೆಲ್ಲ ಬ್ಲೈಂಡ್ ಬಿಲೀವ್ಸ್ ನಂಬೋಕ್ಕಾಗಲ್ಲ, ಇದು ಮಾಡಿದ್ರೆ ಕೆಟ್ಟದಾಗುತ್ತೆ, ಹಾಗಾಗೋಯ್ತು ಕೆಟ್ಟದಾಗುತ್ತೆ, ಇಂಥವೆಲ್ಲ ನಾನು ಕೇಳಿದ್ದೀನಿ. ಸೊ ಆ ಥರದ್ದೆಲ್ಲ ನಂಬಕ್ಕೆ ಹೋಗಲ್ಲ. ಬಟ್ ಕೆಲವು ಈ ಥರ ಮಾಡೋದ್ರಿಂದ ಏನೂ ಲಾಸ್ ಇಲ್ಲ ಅಂದರೆ ಕೆ ಸುಮ್ಮನೆ ನಂಬಿಡ್ತೀವಿ ಅಷ್ಟೇ. ನಾನು ಅಷ್ಟೇ, ಹಸ್ಬೆಂಡು ಅಷ್ಟೇ. ಆಮೇಲೆ ಅವರೆಲ್ಲ ತುಂಬ ವಾಸ್ತು ಎಲ್ಲ, ನಮ್ಮ ಹಸ್ಬೆಂಡ್ ತುಂಬ ವಾಸ್ತು ಅದು ಇದು ಎಲ್ಲ ಚೆನ್ನಾಗಿ ನೋಡ್ತಾರೆ. ನಾನು ಅದಕ್ಕೆ ಏನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಹಸ್ಬೆಂಡ್ ಇದ್ದಾರೆ ಹಸ್ಬೆಂಡ್ ಇದ್ದಾರೆ ಅಂತ ಅವ್ರ ಮೇಲೆ ಬಿಟ್ಬಿಡ್ತೀನಿ. ಈಗ ಮನೆ ವಿಷಯನೂ ಅಷ್ಟೇ, ಯಾವಾಗ ನನ್ನ ಕಿಚನ್ ನನ್ನ ಸಾಮ್ರಾಜ್ಯ ಬರುತ್ತೆ, ಆಮೇಲೆ ನನ್ನ ಸ್ಟಡಿ ರೂಮ್ ಅಂತ ಒಂದಿದೆ ಒಂದು ರೂಮು, ಅಲ್ಲಿದ್ದು ಮಾತ್ರ ನಾನು ಹೇಳ್ದಂಗೆ ಆಗಬೇಕದು. ನಾ ಯಾಕೆಂದರೆ ನಾವಿರೋದು ಕಿಚನ್ ಮಾತ್ರ ನಾನು ಹೇಳ್ದಂಗೆ ಪ್ಲ್ಯಾನ್ಸ್ಗಳು ಹಾಕಬೇಕು, ಇನ್ನೆಲ್ಲೂ ನಾನು ಇನ್ವಾಲ್ವ್ ಆಗಲ್ಲ ಅಂತಲೇ ಹೇಳಿದ್ದೀನಿ. ಯಾಕೆಂದರೆ ನನಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತು ಎಲ್ಲಿ ಇದ್ದರೆ ಏನು ಕರೆಕ್ಟಾಗಿದೆ ಅಂತ ಪ್ಲ್ಯಾನ್ಸ್ ಗೊತ್ತಿರುತ್ತೆ. ಅದಕ್ಕೆ ನಾನು ಏನು ಜಾಸ್ತಿ ಇನ್ವಾಲ್ವ್ ಆಗೋಕ್ಕಾಗೋಲ್ಲ. ತುಂಬ ಇನ್ವಾಲ್ವ್ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ಇಬ್ಬರದ್ದು ಕ್ಲ್ಯಾಶಸ್ ಆಗೋಗುತ್ತೆ. ಅದಕ್ಕೆ ಸೈ ನಾನು ಸೈಲೆಂಟಾಗಿ ಇದ್ಬಿಡ್ತೀನಿ. ಕಿಚನ್ದು ಏನಾದರೂ ಬಂದರೆ ಅವ್ರು ಸೈಲೆಂಟ್ ಆಗಿಬಿಡ್ತಾರೆ, ನಿನ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊ ಅಂತ ಹೇಳಿದ್ದಾರೆ. ನಾನು ಎಲ್ಲ ಸುಮಾರು ಕಿಚನ್ಸ್ ಎಲ್ಲ ನೋಡ್ತಾ ಇದ್ದೀನಿ, ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ಚೆನ್ನಾಗಿಲ್ಲ, ಏನೇನು ತಪ್ಪುಗಳು ಮಾ ಆಗ್ಬೋದು, ಅದನ್ನೆಲ್ಲ ಹೆಂಗೆ ಕರೆಕ್ಟ್ ಮಾಡ್ಕೋಬೋದು ಅಂತೆಲ್ಲ ನಾನು ನೋಡ್ತಾ ಇರ್ತೀನಿ. ಸೊ ಆ ರೀತಿ ನಮ್ಮದಿರುತ್ತೆ. ಆಮೇಲೆ ನೆಕ್ಸ್ಟು ವರಮಹಾಲಕ್ಷ್ಮಿ ಸಂಜೆ ಇದನ್ನು ರೆಡಿ ಮಾಡ್ಕೊಂಡಿದ್ದೆ ಇವಳನ್ನ, ಯಾಕೆಂದರೆ ಕುಂಕುಮಕ್ಕೆ ಕರೆದಿದ್ರಲ್ಲ, ಎಲ್ಲರ ಮನೆಗೂ ಹೋಗೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಸೊ ಹೀಗಾಗಿತ್ತು ಈ ಥರ ಫ್ರೆಂಡ್ಸ್. ಚೆನ್ನಾಗಿರಿ, ಯಾವಾಗಲೂ ಖುಷಿ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಒಳ್ಳೇದು ಬಯಸಿ, ನಮಗೂ ಒಳ್ಳೇದೇ ಆಗುತ್ತೆ. ನಾವು ಯಾವಾಗ ಒಬ್ಬರು ಕೆಟ್ಟದ್ದು ಬಯಸ್ತೀವಿ ನಮಗೆ ಕೆಟ್ಟದಾಗೇ ಆಗುತ್ತೆ ಅಂತ ಹೇಳ್ತಾ ಇವಾಗ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ನೀವೇನಾದರೂ ಚಾನಲ್ನ ಹೊಸಬ್ರಾಗಿದ್ದರೆ, ನೋಡ್ತಾ ಇದ್ದರೆ ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಕಂಟೆಂಟ್ ಜೊತೆ, ಹೊಸ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ನಮಸ್ಕಾರ. ನೋಡ್ತಾ ಇರ್ಬೋದು, ಮಗಳು ರೆಡಿ ಆಗಿಬಿಟ್ಟು ಅಚ್ಚು ಅಚ್ಚು ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ, ಅದನ್ನೇ ಶೂಟ್ ಮಾಡ್ತಾಯಿದ್ದೆ.